ನರಿ ನರಿ.
ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ಶಿವಗಂಗೆ ಬೆಟ್ಟದ ಬಳಿಯ ಕಂಬಾಳು ಗೊಲ್ಲರಹಟ್ಟಿ ಗ್ರಾಮದ ಬಳಿ ಚಿರತೆ ದಾಳಿ ಮಾಡಿದ್ದು ನಲವತ್ತೈದು ವರ್ಷದ ಕರಿಯಮ್ಮ ಅನ್ನೋರನ್ನ ಬಲಿ ಪಡೆದಿದೆ. ಅವಿವಾಹಿತೆಯಾದ ಕರಿಯಮ್ಮ ತನ್ನ ಹಸುಗಳಿಗೆ ಭಾನುವಾರ ಸಂಜೆ ಮೇವು ತರಲು ಹೋದಾಗ ಈ ಘಟನೆ ಸಂಭವಿಸಿದೆ. ಪದೇ ಪದೇ ಚಿರತೆ ದಾಳಿಗೆ ಶಿವಗಂಗೆ ಅಕ್ಕಪಕ್ಕದ ಗ್ರಾಮಸ್ಥರು ಕುಪಿತಗೊಂಡು ಅರಣ್ಯಾಧಿಕಾರಿಗಳ ನಡೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಿವಗಂಗೆ ಬೆಟ್ಟದ ತಪ್ಪಲಿನ ಕಂಬಾಳು, ಬಸವಾಪಟ್ಟಣ, ಆಲದಹಳ್ಳಿ ಬೆಟ್ಟ ಸೇರಿದಂತೆ ಸೋಂಪುರ ಹೋಬಳಿಯ ಹಲವೆಡೆ ಪದೇ ಪದೇ ಚಿರತೆ ಉಪಟಳ ಹೆಚ್ಚಾಗಿದೆ. ಇದುವರೆಗೂ ಪ್ರಾಣಿಗಳನ್ನು ಭಕ್ಷಿಸುತ್ತಿದ್ದ ಚಿರತೆ ಇದೀಗ ಮಾನವನ ರಕ್ತದ ರುಚಿ ನೋಡಿದೆ. ಅರಣ್ಯ ಇಲಾಖೆ ಬೋನುಗಳನ್ನು ಇಟ್ಟರೂ ಚಿರತೆ ಹಾವಳಿ ಕಡಿಮೆಯಾಗಿಲ್ಲ ಅಂತ ಗ್ರಾಮಸ್ಥರು ಅರಣ್ಯಾಧಿಕಾರಿಗಳ ನಡೆ ಖಂಡಿಸಿ ವಾಗ್ವಾದ ನಡೆಸಿದ್ರು. Dabaspete police inspector B Raju ಗ್ರಾಮಸ್ಥರ ಮನವೊಲಿಸಿ ಸ್ಥಳದಲ್ಲಿದ್ದ ಬಿಗುವಿನ ವಾತಾವರಣ ಸ್ವಲ್ಪ ತಿಳಿಗೊಳಿಸಿದ್ರು.
ಸರ್, ಅರ್ಥ ಆಗಿಲ್ಲ ಅವ್ರಿಗೆ.
ಸರ್, ಅರ್ಥ ಆಗಿಲ್ಲ ಸರ್ ಅವ್ರಿಗೆ. ಸರ್, ಅರ್ಥ ಆಗಿದ್ರೆ ಎರಡು ಅವರ್ ಬಿಟ್ಕೊಂಡ್ ಬರ್ತಾ ಇರ್ಲಿಲ್ಲ ಸರ್ ಅವರು.
ಇರಿ ಮ- ಇರಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಅದಕ್ಕೆ ಹೇಳಿದ್ ನಾನು, ಅದಕ್ಕೆ ಕಟ್ ಮಾಡಿಲ್ಲ ಅಂತೇಳಿ.
ಮೊನ್ನೆ ಹಿಡ್ದಿರೋ ಚಿರತೆ ಅವರೆಲ್ಲಿ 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 ಮಡಿಗೆವ್ರೆ ಕೇಳಿ.
ಇನ್ನು ರಾತ್ರಿ ಗ್ರಾಮಸ್ಥರು ಬೆಂಕಿ ಹಾಕಿ ಮೃತ ಮಹಿಳೆಯ ಶವ ಕಾಯುತ್ತಿದ್ದ ವೇಳೆ ಮತ್ತೊಂದು ಶಾಕ್ ಎದುರಾಗಿದ್ದು, ಪೊಲೀಸ್ ಹಾಗೂ ಸಾರ್ವಜನಿಕರನ್ನೇ ಬೆದರಿಸಿದ ಚಿರತೆ ಮೃತದೇಹವನ್ನು ಹೊತ್ತೊಯ್ಯಲು ರಾತ್ರಿ ಸುಮಾರು ಹನ್ನೊಂದು ಗಂಟೆಯಲ್ಲಿ ಯತ್ನಿಸಿದೆ. ಕೂಡಲೇ ಅಲ್ಲೇ ಇದ್ದ ದೊಣ್ಣೆ, ಮಚ್ಚು ಮತ್ತು ಟಾರ್ಚ್ ಬಳಸಿ ಮತ್ತೊಮ್ಮೆ ಚಿರತೆ ಬಾಯಿಯಿಂದ ಮೃತದೇಹವನ್ನು ಗ್ರಾಮಸ್ಥರು ಬಿಡಿಸಿಕೊಂಡಿದ್ದಾರೆ. ಇನ್ನು ಸಿನಿಮಾ ಶೈಲಿಯ ಈ ಭಯಾನಕ ಘಟನೆ ಬಗ್ಗೆ ಮೃತ ಕುಟುಂಬಸ್ಥ ನಾಗರಾಜು ಕೂಡ ಮಾತನಾಡಿದ್ದಾರೆ. Ram Prasad, E news TV, Nelamangala.